मिले सुर मेरा तुम्हारा तो सुर बने हमारा।
जंगल जंगल बात चली है, पता चला है।
भैया हम क्लोरमेंट क्यों खाते हैं?
रोज रोज
नया ऑल आउट, ज्यादा आसान, ज्यादा असरदार।
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Ambreesh Gondali ಹಾಗೂ ತಮಗೆಲ್ಲರಿಗೂ Ambreesh Gondali ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 19ರ ದಶಕದಲ್ಲಿ DD national ಅಥವಾ ದೂರದರ್ಶನದಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳು ಹಾಗೂ ಆ್ಯಡ್ಸ್ಗಳು ಪ್ರಸಾರವಾಗ್ತಾ ಇದ್ವು. ಆ ಒಂದಿಷ್ಟು ಸಿಹಿ ನೆನಪುಗಳನ್ನು ನಿಮ್ಮ ಮುಂದೆ ಇವತ್ತು ಈ ವಿಡಿಯೋದ ಮುಖಾಂತರ ಇಡ್ತಾ ಇದ್ದೇನೆ. ಅಲ್ಲಿ ಪ್ರಸಾರವಾಗುವಂಥ TV ಶೋಗಳು ಹಾಗೂ ಆ್ಯಡ್ಸ್ಗಳನ್ನು ಒಂದೊಂದಾಗಿ ಅವುಗಳ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇವತ್ತು ಮಾಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ತಾ ಹೋಗೋಣ.
Om namah shivay, Om namah shivay.
ಇದು ರವಿವಾರ ಮಧ್ಯಾಹ್ನ 12 ಗಂಟೆಗೆ ಪ್ರಸಾರವಾಗುವಂಥ ಹಿಂದಿ ಶೋ Om namah shivay. 19ರ ದಶಕದಲ್ಲಿ ಈ ಆ್ಯಡನ್ನು ಫೆವಿಕಾಲ್ ಒಂದು ಪ್ರಚಾರಕ್ಕಾಗಿ ಮಾಡಿರುವಂಥ ಆ್ಯಡ್ ಆಗಿದೆ.
चूने को झड़ने से बचाने।
उस्ताद नजर की उस्ताद पहचान।
ಈ ಒಂದು ಆ್ಯಡನ್ನು 19ರ ದಶಕದಲ್ಲಿ ತಾಜ್ ಮಹಲ್ ಎಂಬ ಕಾಪಿಯ ಪ್ರಚಾರಕ್ಕಾಗಿ ಮಾಡಿರುವಂಥ ಆ್ಯಡ್ ಆಗಿದೆ. ಸ್ನೇಹಿತರೆ, ಇದು Nirma ಸೋಪಿನ ಆ್ಯಡ್ ಆಗಿರುತ್ತದೆ. ಮೊದಲು ಯಾವುದೇ ಮೂವಿ ಅಥವಾ ಯಾವುದೇ ಶೋ ಹತ್ತಿದಾಗ ಮಧ್ಯೆ ಮಧ್ಯೆ ಬರುವಂಥ ಆ್ಯಡ್ ಆಗಿತ್ತು. ಇದನ್ನು ನೋಡಿದರೆ ಇವತ್ತಿಗೂ ಕೂಡ ಉಲ್ಲಾಸವೆನಿಸುತ್ತದೆ.
Let's go. Britannia Glucose D, sweet and crisp and tasty. Britannia Glucose D to give
ಈ ಒಂದು ಬಿಸ್ಕೆಟ್ಗಳು 19ರ ದಶಕದಲ್ಲಿ ಸಿಗುವಂಥ ಗ್ಲುಕೋಸ್ ಬಿಸ್ಕೆಟ್ಗಳು ಹಾಗೂ ಪಾರ್ಲೇಜಿ.
अरे कितनी बार समझाया है।
ಈ ಒಂದು ಆ್ಯಡನ್ನು ನಾವು ನೋಡಿರಬಹುದು. ಇದು ಕೂಡ 19ರ ದಶಕದಲ್ಲಿ ಫೆವಿಕಾಲ್ ಬಗ್ಗೆ ಪ್ರಚಾರ ಮಾಡಲು ನಡೆಸುವಂಥ ಒಂದು ಆ್ಯಡ್ ಆಗಿತ್ತು.
देखा सांस की बदबू।
सिबाका टूथ पाउडर सिबाका, देखते ही देखते झाग फैल जाए, झाग फैल जाए।
ಇದು 19ರ ದಶಕದಲ್ಲಿ ಬರುವಂಥ ಒಂದು ಕೋಲ್ಗೇಟ್ ಆಗಿತ್ತು. ಅದರ ಹೆಸರು ಸಿಬಾಕಾ ಅಂತೇಳಿ.
सही सही शॉट, यानी ताकत न कम न ज्यादा,
जैसे मोनाको।
मोनाको।
सही सही नमकीन।
न कम।
ಸ್ನೇಹಿತರೆ, 19ರ ದಶಕದಲ್ಲಿ ತುಂಬ ಟೇಸ್ಟಿಯಾಗಿ ಬರುವಂಥ ಬಿಸ್ಕಟ್ ಅದು ಮೊನಾಕೋ. ಯಾರೆಲ್ಲ ತಿಂದಿದ್ದೀರಾ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ.
नई आभा जगाती है Vicco turmeric Ayurvedic cream.
Vicco turmeric Ayurvedic cream, त्वचा की रक्षा करे एंटीसेप्टिक क्रीम।
19ರ ದಶಕದಲ್ಲಿ DD national ಚಾನಲ್ನಲ್ಲಿ ಪ್ರಸಾರವಾಗುವಂಥ ಮೂವಿಗಳ ನಡುವೆ ಈ ಒಂದು ಆ್ಯಡನ್ನು ಪ್ರಸಾರ ಮಾಡ್ತಾಯಿದ್ರು. ಇದು ವಿಕೋ ಟರ್ಮರಿಕ್ ಬಗ್ಗೆ. ಈ ಒಂದು ಆ್ಯಡನ್ನು ನೋಡಿದ್ರೆ ಅವತ್ತೆಲ್ಲ ತುಂಬ ಖುಷಿ ಆಗ್ತಾ ಇತ್ತು. ಇವತ್ತು ಆ ದಿನಗಳು ಮತ್ತೆ ಮರಳಿ ಬರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ?
टर्मरिक आयुर्वेदिक क्रीम।
ओहो दीपिका जी, आइए आइए, लीजिए आपका सब सामान तैयार।
ये नहीं, वो Nirma सुपर नीली डिटर्जेंट टिकिया।
लेकिन आप तो वो हमेशा महंगी वाली टिकिया
लेती थी, जब वही महंगे दामों वाली क्वालिटी, वही सफेदी, वही झाग कम दामों में मिले तो कोई ये क्यों ले, वो न ले।
19ರ ದಶಕದಲ್ಲಿ ಮಿಂಚಿದ ನಟಿಯರಲ್ಲಿ ಈ ದೀಪಿಕಾ ಕೂಡ ಒಬ್ಬರು. ಇವರು ರಾಮಾಯಣ ಮತ್ತು ಹೊಸ ಜೀವನ ಚಿತ್ರದಲ್ಲಿ ನಟಿಸಿದರು. ಹಾಗೆ ಈ ಆ್ಯಡ್ನಲ್ಲಿ ಕೂಡ ಭಾಗವಹಿಸಿದ್ರು.
डार्लिंग डार्लिंग लचक के चलना डार्लिंग, जरा दुल्हन सा शर्मा दे, जरा गुंडा बन के दिखा दे, निगाहें तेरी आहू। अरे भाई डार्लिंग सारा मजा खराब कर रही है।
ಕಾಜಲ್ನ ಈ ಆ್ಯಡ್ ಕೂಡ ತುಂಬ ಮಜವಾಗಿ ಇರ್ತಾ ಇತ್ತು.
सफाई भी, शॉपिंग भी, शुद्ध नमक देना, शुद्ध नहीं समझते? वैक्यूम इवेपोरेटेड नमक ही सबसे शुद्ध सफेद होता है।
तो ऐसा बोलो ना।
वैक्यूम।
19ರ ದಶಕದಲ್ಲಿ ಯಾವುದೇ ಮೂವಿ ಆಗಿರಲಿ, TV show ಆಗಿರಲಿ, ಪದೇ ಪದೇ ಪ್ರಸಾರವಾಗುವಂಥ ಆ್ಯಡ್ ಇದು Nirma ಶುದ್ಧ ಉಪ್ಪಿನ ಒಂದು ಆ್ಯಡ್ ಆಗಿತ್ತು.
मैं यहाँ है तू सारी जिंदगी का तू दोस्त है, तू दोस्त।
ಇದು 19ರ ದಶಕದಲ್ಲಿ ಬರುವಂಥ ಅಮೃತಾಂಜನ್, ಎಲ್ಲ ಮೈಕೈ ಕೂಡ ನೋವು ಮಯ.
आया नया उजाला, चार बूंदों वाला
इंस्टावायलेट कॉन्सन्ट्रेट।
कपड़ों के रेशे तक जाए सफेद।
ಈ ಆ್ಯಡ್ನಲ್ಲಿ ಪ್ರಸಾರವಾಗುವಂಥ ಹಾಡು ಪ್ರತಿ ಮಕ್ಕಳಿಗೂ ಹಾಗೂ ಹಿರಿಯರಿಗೂ ಕೂಡ ಬಾಯಾಟಾಗಿತ್ತು. ಇದನ್ನು ನೋಡಿ ನಮ್ಮ ಅಮ್ಮಂದಿರು ಬಿಳಿ ಬಟ್ಟೆಗೆ ಉಜಾಲನ್ನು ಬಳಸ್ತಾ ಇದ್ರು.
एंटीसेप्टिक क्रीम देती है जो
प्लस
प्राकृतिक दो औषध यही।
19ರ ದಶಕದಲ್ಲಿ ಚಳಿಗಾಲ ಬಂತೆಂದರೆ ಸಾಕು ಈ TV ad ಪ್ರಸಾರವಾಗುತ್ತಿತ್ತು, ಬೋರೋ ಪ್ಲಸ್.
वो सपना जो अपना सदियों से था, रंगों पे आया है होकर सवार।
19ರ ದಶಕದಲ್ಲಿ ಮನೆಗೆ TV ಬಂದರೆ ಈ ರೀತಿ ಎಲ್ಲರಿಗೂ ಖುಷಿ ಆಗ್ತಾ ಇತ್ತು.
क्योंकि कुछ खाते ही कीटाणु वापस आ जाते।
Marie, Britannia, Britannia.
19ರ ದಶಕದಲ್ಲಿ ಬ್ರಿಟಾನಿಯಾ ಬಿಸ್ಕುಟ್ಗಾಗಿ ಪ್ರಸಾರವಾಗುವಂಥ ಆ್ಯಡ್ ಆಗಿತ್ತು.
ಸ್ನೇಹಿತರೆ, ಇಷ್ಟೊತ್ತಿನವರೆಗೂ 19ರ ದಶಕದಲ್ಲಿ ಪ್ರಸಾರವಾಗುವಂಥ ಆ್ಯಡ್ಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ. ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.